ಬರುತ್ತೆ. ಅಂದರೆ ಜಾಸ್ತಿ ಗಿಡಗಳು ಕಾಣಿಸ್ತದಲ್ಲ, ಇದಕ್ಕೆ ಬಂದು ರೋಬಸ್ಟಾ ಕಾಫಿ ಅಂತ ಹೇಳ್ತೀವಿ. ರೋಬಸ್ಟಾ ಕಾಫಿ. ರೋಬಸ್ಟಾ ಕಾಫಿ ಯಾವ ಥರ ಅಂದರೆ, ರೋಬಸ್ಟಾ ಕಾಫಿದು ಹೈಟ್ ಬಂದು ಇಷ್ಟೇ, 5ರಿಂದ 6 ಅಡಿ ಅಷ್ಟೇ. ಜಾಸ್ತಿ ಅಂದರೆ ಒಂದು 7 ಫೀಟ್ ಹೈಟ್ ಬರುತ್ತೆ. ಮತ್ತು ಇದ್ರದ್ದು ಬ್ರಾಂಚಸ್ ಎಲ್ಲ ಫುಲ್ ಸ್ಪ್ರೆಡ್ ಆಗುತ್ತೆ, ರೌಂಡ್ ಶೇಪ್. ಅದಕ್ಕೋಸ್ಕರ ಒಂದು ಗಿಡ ನೆಟ್ಟು ಒಂದು 5 ಅಡಿ ಡಿಸ್ಟೆನ್ಸಲ್ಲಿ ಇನ್ನೊಂದು ಗಿಡ ನೆಡೋದು. ಮತ್ತು ಈ ರೋಬಸ್ಟಾ ಕಾಫಿ ಒಂದು ಮರಕ್ಕೆ ಲೈಫು ಬಂದು 70ರಿಂದ 80 ವರ್ಷ ಲೈಫ್ ಇರುತ್ತೆ. 70ರಿಂದ 80 ವರ್ಷ ಲೈಫ್ ಇರುತ್ತೆ. ವರ್ಷದಲ್ಲಿ ಒಂದು ಸಲ ಮಾತ್ರ ಹಾರ್ವೆಸ್ಟ್ ಆಗುತ್ತೆ, ಸಿಗೋದು ಕಾಫಿ ಫಸಲು. ಕಾಫಿ ಯಾವ ಥರ ಅಂದರೆ, ಸ್ಟಾರ್ಟಿಂಗ್ ಬಂದು ಫ್ಲವರ್ ಬರುತ್ತೆ, ವೈಟ್ ಕಲರ್ ಫ್ಲವರ್. ಅದ್ರದ್ದು ಸ್ಮೆಲ್ ಇದೆಲ್ಲ ಮಲ್ಲಿಗೆ ಹೂವು ಸ್ಮೆಲ್ ಬರುತ್ತೆ. ಮತ್ತು ಕಾಫಿ ಸ್ಟಾರ್ಟಿಂಗ್ ಗ್ರೀನ್ ಕಲರ್ ಸಣ್ಣ ಸಣ್ಣದಾಗಿರುತ್ತೆ. ನಿಮಗೆ ಇಲ್ಲಿ ನೋಡ್ಬೋದು ನೋಡಿ, ಸಣ್ಣ ಸಣ್ಣದಿದೆ ನೋಡಿ. ಇದು ಬೇರೆ ಕಾಫಿ, ಮತ್ತು ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಇದೆಯಲ್ಲಿ ಅಂತ. ಸ್ಟಾರ್ಟಿಂಗ್ ಈ ಥರ ಗ್ರೀನ್ ಕಲರ್ ಇರುತ್ತೆ. ಇದ್ರದ್ದು ಸೀಸನ್ ಬಂದು ಜನವರಿ ಆ್ಯಂಡ್ ಫೆಬ್ರವರಿ. ರೋಬಸ್ಟಾದ season January February green colour red colour ಆಗುತ್ತೆ, ಹಣ್ಣಾಗುತ್ತೆ. ಮತ್ತು ಅದನ್ನೆಲ್ಲ ಕೈಯಲ್ಲೇ ಕುಯ್ದು ಬಿಸಿಲಲ್ಲಿ ಒಣಗಿಸ್ಬೇಕು. ಬಿಸಿಲಲ್ಲಿ ಒಂದು 10ರಿಂದ 15 ದಿನ ಒಣಗಿಸಿದಾಗ ಅದು ಕಲರ್ ಆಗುತ್ತೆ, red colour, black and brown colour ಆಗುತ್ತೆ. ಮತ್ತು ಅದನ್ನು ಮೆಷಿನಲ್ಲಿ ಪಲ್ಪ್ ಮಾಡ್ತಾರೆ. ಪಲ್ಪ್ ಮಾಡೋ ಮೇಲೆ ಸ್ಕಿನ್ ಇದೆಲ್ಲ, ಆ ಸ್ಕಿನ್ನನ್ನು ತೆಗಿತಾರೆ. ಆ ಸ್ಕಿನ್ ವೇಸ್ಟ್, ಸ್ಕಿನ್ ಯೂಸ್ ಇರೋದಿಲ್ಲ. ಬಟ್ ಒಳಗಡೆ ಸೀಡ್ ಇರುತ್ತೆ ಕಾಫಿ ಬೀನ್. ಅದನ್ನು ಒಂದು ಸಲ ಸನ್ಡ್ರೈಡ್ ಮಾಡಬೇಕಾಗುತ್ತೆ. ಮತ್ತು ಮೆಷಿನಲ್ಲಿ ರೋಸ್ಟ್ ಮಾಡಿ ಪೌಡರ್ ಮಾಡೋದು. ನಮಗೆ ಕಾಫಿದು ಸ್ಮೆಲ್ ಇದೆಲ್ಲ ಇವಾಗ ಏನು ಸ್ಮೆಲ್ ಇರಲ್ಲ. ನಾವು ಯಾವಾಗ ಕಾಫಿ ಬೀನನ್ನು ರೋಸ್ಟ್ ಮಾಡ್ತೀವಿ, ರೋಸ್ಟ್ ಮಾಡಿದಾಗ ಮಾತ್ರ ಕಾಫಿದು ಸ್ಮೆಲ್ ಬರುತ್ತೆ. ಮತ್ತು ಈ ರೋಬಸ್ಟಾ ಕಾಫಿ ಇದೆಯಲ್ಲ, ಇದು ಜಾಸ್ತಿ ಯೂಸ್ ಮಾಡುವಂಥದ್ದು ಫಿಲ್ಟರ್ ಕಾಫಿಯಲ್ಲಿ. ಬಾಯ್ಲ್ ಮಾಡಿ ಡಿಕಾಕ್ಷನ್ ಎಲ್ಲ ಮಾಡ್ತಾರೆ. ಫಿಲ್ಟರ್ ಕಾಫಿಯಲ್ಲಿ ಜಾಸ್ತಿ ಯೂಸ್ ಮಾಡೋದು. ನಮ್ಮ ಹೈಯೆಸ್ಟ್ ಸೌತ್ ಇಂಡಿಯಾದಲ್ಲಿ ಜಾಸ್ತಿ ಯೂಸ್ ಆಗೋದು ಇದನ್ನು, ರೋಬಸ್ಟಾ ಕಾಫಿ, ಫಿಲ್ಟರ್ ಕಾಫಿ. ಮತ್ತು ಇನ್ನೊಂದು ಕಾಫಿ ಇದೆ, ಅದಕ್ಕೆ ಹೆಸರು ಬಂದು ಅರಬಿಕಾ ಕಾಫಿ ಅಂತ ಹೇಳ್ತೀವಿ. ಅರಬಿಕಾ ಕಾಫಿದ ಗಿಡ ಇದು. ಈ ಅರಬಿಕಾ ಕಾಫಿ ಈ ಥರ ಸ್ಟ್ರೈಟ್ ಹೋಗುತ್ತೆ 10ರಿಂದ 15 ಅಡಿ ಮೇಲೆ. ಮತ್ತು ಇದ್ರದ್ದು ಎಲೆಗಳು ನೋಡಿ ಸಣ್ಣ ಸಣ್ಣದು ಬರುತ್ತೆ, ದೊಡ್ಡದಿರಲ್ಲ. ನಿಮಗೆ ರೋಬಸ್ಟದ ಎಲೆಗಳು ನೋಡಿ ದೊಡ್ಡ ದೊಡ್ಡದಿರುತ್ತೆ. ಮತ್ತು ಇದರದ್ದು ಲೈಫ್ ಸೇಮ್ ಲೈಫೇ, 70ರಿಂದ 80 ವರ್ಷ ಲೈಫ್ ಇರುತ್ತೆ. ಬಟ್ ಇದು ಸೀಸನ್ ಬಂದು ಹಾರ್ವೆಸ್ಟಿಂಗ್ ಟೈಮ್ ಬಂದಿದ್ದು ಅಕ್ಟೋಬರ್ ಮತ್ತು ನವಂಬರಲ್ಲಿ. ಮತ್ತು ಅದು ಪ್ರೊಸೀಜರ್ ಸೇಮ್, ಎಲ್ಲ ಡ್ರೈ ಮಾಡಬೇಕು, ಪಲ್ಪ್ ಮಾಡಬೇಕು, ಅದೆಲ್ಲ ಸೇಮ್. ಬಟ್ ಈ ಅರಬಿಕಾ ಕಾಫಿ ಇದೆಲ್ಲ ಜಾಸ್ತಿ ಯೂಸ್ ಮಾಡುವಂಥದ್ದು ಇನ್ಸ್ಟಂಟ್ ಕಾಫಿಯಲ್ಲಿ. ನಮಗೆ ಈಗ ಬ್ರ್ಯಾಂಡೆಲ್ಲ ಬರುತ್ತೆ ನೋಡಿ, ಬ್ರೂ, ನೆಸ್ಲೆ, ನೆಸ್ಕೆಫೆ, ಲೆವಿಸ್ಟಾ, ಡೇವಿಡಪ್ ಅಂತೇಳಿ ಸುಮಾರು ಬ್ರ್ಯಾಂಡ್ ಇದೆ. ಬ್ರ್ಯಾಂಡ್ಗೆಲ್ಲ ಯೂಸ್ ಮಾಡುವಂಥದ್ದು ಈ ಅರಬಿಕಾ ಕಾಫಿ. ಇನ್ನೊಂದು ಕಾಫಿ ನಾನು ಸ್ಟಾರ್ಟಿಂಗ್ ಒಂದು ತೋರಿಸಿದೆ ಗೊತ್ತಾ, ಅದು ಕಾವೇರಿ ಕಾಫಿ. ಅದು ಅಷ್ಟೇ ಹೈಟ್ ಬರೋದು, ಅದಕ್ಕೆ ಜಾಸ್ತಿ ಲೈಫ್ ಇಲ್ಲ, ಬರೀ 10 ವರ್ಷ ಮಾತ್ರ ಲೈಫ್ ಇರುತ್ತೆ. ಯಾಕೆಂತೇಳಿದ್ರೆ ಅದು ರೋಬಸ್ಟಾ ಮತ್ತು ಅರಾಬಿಕಾ ಅದೆರಡು ಮಿಕ್ಸ್, ಅದು ಕ್ರಾಫ್ಟ್ ಹೈಬ್ರಿಡ್. ಅದು ಇನ್ಸ್ಟಂಟಾಗಿ ಯೂಸ್ ಮಾಡ್ಬೋದು, ಫಿಲ್ಟರ್ ಆಗಿ ಎರಡು ಟೈಪಲ್ಲಿ ಯೂಸ್ ಮಾಡ್ಬೋದು ಕಾವೇರಿ ಕಾಫಿನ. ಮತ್ತು ಇದೇ ಕಾಫಿಲಿ ಇನ್ನೊಂದು ಕಾಫಿ ಇದೆ, ಅದಕ್ಕೆ ಹೆಸರು ಬಂದು ಕಾಫಿ ಲುವಾಕ್ ಅಂತ ಹೇಳ್ತಾರೆ. ಕಾಫಿ ಲುವಾಕ್ ಕೇಳಿದ್ರೆ ಹೆಸರು ಸಿವೆಟ್ ಕಾಫಿ.
ಹಾಂ,
ಹಾಂ, ಸಿವೆಟ್ ಕಾಫಿ. ಸಿವೆಟ್ ಕಾಫಿ ಯಾವ ಥರ ಅಂದರೆ, ಈ ಕಾಫಿ ಹಣ್ಣನ್ನು ಯಾವುದೇ ಒಂದು ಪ್ರಾಣಿ ಅಥವಾ ಪಕ್ಷಿ ತಿನ್ನಲ್ಲ. ಬಟ್ ಒಂದೇ ಒಂದು ಪ್ರಾಣಿ ತಿನ್ನುತ್ತೆ, ಅದೇ ಕಾಡು ಬೆಕ್ಕು, ಸಿವೆಟ್ ಕ್ಯಾಟ್ ಅಂತ ಹೇಳ್ತಾರೆ. ಆ ಬೆಕ್ಕು ತಿಂದು ಆ ಮೇಲೆ ಸ್ಕಿನ್ ಇದನ್ನು ಸ್ಕಿನ್ನನ್ನು ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ. ಬಟ್ ಕಾಫಿ ಬೀನ್ ಡೈಜೆಸ್ಟ್ ಆಗಲ್ಲ, ಅದು ಹಾಗೆ ಮೋಷನಲ್ಲಿ ಬರುತ್ತೆ. ಅದನ್ನ ಕಲೆಕ್ಟ್ ಮಾಡಿ same procedure dry roast powder ಮಾಡ್ತಾರೆ. ಆ ಕಾಫಿ ಪೌಡರ್ ಒಂದು ತುಂಬ ಎಕ್ಸ್ಪೆನ್ಸಿವ್ ಕಾಫಿ. ಒಂದು ಕೆಜಿಗೆ 35ರಿಂದ 40 ಸಾವಿರ ರೂಪಾಯಿ ಇದೆ. ಯಾಕೆ ಅದಕ್ಕೆ ಅಷ್ಟು ರೇಟ್ ಜಾಸ್ತಿ ಅಂತ ಹೇಳಿದ್ರೆ, ಆ ಬೆಕ್ಕು ತಿಂದಾಗ ಅದರಲ್ಲಿರುವ ಆಕ್ಸಿಜನಲ್ಲಿ ಏನಾಗುತ್ತೆ ಅಂದರೆ, ಕಾಫಿಲಿರುವ ಕೆಫೆನ್ ಕಂಟೆಂಟನ್ನು ಝೀರೋ ಮಾಡುತ್ತೆ, ಡಿಕ್ಯಾಫ್ ಕಾಫಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅದಕ್ಕೆ ರೇಟು ಜಾಸ್ತಿ. ಜಾಸ್ತಿ ಮೆಡಿಸಿನ್ ಯೂಸ್ಗೆ ಯೂಸ್ ಆಗುತ್ತೆ. ಮೈಗ್ರೇನ್ ಹೆಡೇಕು, ಸ್ಕಿನ್ ಕ್ಯಾನ್ಸರು, ಈ ಥರ ಬಹುತ್ ತುಂಬ ಮೆಡಿಸಿನ್ ಯೂಸ್ ಇದೆ. ಅದಕ್ಕೋಸ್ಕರ ರೇಟು ಜಾಸ್ತಿ ಅದಕ್ಕೆ.
ಮತ್ತು ಇದೇ ರಾ ಮೆಟೀರಿಯಲ್ ಇದು ಮಾರ್ಕೆಟಿಗೆ ಹೋದಾಗ ಮಾತ್ರ ಅದಕ್ಕೆ ಬೇರೆ ಬೇರೆ ಬ್ರ್ಯಾಂಡ್ ನೇಮ್ ಅಂತೇಳಿ ಮಾಡ್ತಾರೆ ಅಷ್ಟೇ. ರಾ ಮೆಟೀರಿಯಲ್ ನಿಮಗೊಂದು ಟೋಟಲ್ 30 ವೆರೈಟಿ ಕಾಫಿ ಬರುತ್ತೆ. ಅಂದರೆ ಒಂದೊಂದರಲ್ಲಿ ಓಪನ್ ಮಾಡಿದಾಗ ಡಬಲ್ ಸೀಡ್ ಇರುತ್ತೆ, ಒಂದೊಂದರಲ್ಲಿ ಸಿಂಗಲ್ ಸೀಡ್ ಇರುತ್ತೆ. ಆ ಸಿಂಗಲ್ ಸೀಡ್ ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ. ಅದಕ್ಕೆ ಬೇರೆ ಬೇರೆ ಹೆಸರುಗಳಿದೆ. ಪ್ರೀಬೇರಿ, ಪಾರ್ಚಿಮೆಂಟ್, ಪ್ಲಾಂಟೇಷನ್ ಅಂತೇಳಿ ಒಂದು 30 ವೆರೈಟಿ ಕಾಫಿಗಳು ಬರುತ್ತೆ. ನಮಗೆ ಮಾರ್ಕೆಟಲ್ಲೆಲ್ಲ ಕಾಫಿ ಪೌಡರ್ಗಳು ಸಿಗುತ್ತೆ. ಅಲ್ಲಿ ಯಾವುದೇ ಬ್ರ್ಯಾಂಡ್ ತೊಗೊಳ್ಳಿ, ಇನ್ಸ್ಟೆಂಟ್ ಅಥವಾ ಫಿಲ್ಟರ್ ಕಾಫಿ ಯಾವುದೇ ಒಂದು ತೊಗೊಳ್ಳಿ, ಅದು 100% ಕಾಫಿ ಆಗಿರಲ್ಲ. ಅದರಲ್ಲಿ 60 ಅಥವಾ 70% ಕಾಫಿ ಇರುತ್ತೆ. ಬಾಕಿ 30-40% ಚಿಕೋರಿ ಆ್ಯಡ್ ಮಾಡ್ತಾರೆ. ಕೇಳಿದರೆ ಚಿಕೋರಿ? ಚಿಕೋರಿ ಅನ್ನೋದು ಒಂದು ಸಣ್ಣ ಸಣ್ಣ ಗಿಡದ ಬೇರು ಅಷ್ಟೇ. ಮೂಲಂಗಿ ಅಥವಾ ಕ್ಯಾರೆಟ್ ರೂಟ್ ಬರುತ್ತಲ್ಲ, ಆ ಥರ ರೂಟ್ ಬರುತ್ತೆ. ಆ ರೂಟನ್ನು ಡ್ರೈ ಮಾಡಿ ಪೌಡರ್ ಮಾಡ್ತಾರೆ. ಸೇಮ್ ಕಾಫಿ ಪೌಡರ್ ಟೈಪಲ್ಲಿ ಇರುತ್ತೆ, ಬಟ್ ಕಾಫಿ ಪೌಡರ್ ಅಲ್ಲ. ಯಾಕೆ ಆ್ಯಡ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಒರಿಜಿನಲ್ ಕಾಫಿ ಇರೋದಲ್ಲ, ಅದು ಸ್ಟ್ರಾಂಗ್ ಇರಲ್ಲ. ಆ ಸ್ಟ್ರಾಂಗಿಗೆ, ಕಲರ್ಗೆ, ಟೇಸ್ಟಿಗೆ ಒಂದು ಟೇಸ್ಟಿಂಗ್ ಪೌಡರ್ ಟೈಪಲ್ಲಿ ಅದನ್ನು ಯೂಸ್ ಮಾಡ್ತಾರೆ. ಬಟ್ ಒರಿಜಿನಲ್ ಕಾಫಿಯಲ್ಲಿ ಅದನ್ನು ಯೂಸ್ ಮಾಡಬಾರ್ದು. ಬಟ್ ಇವಾಗ ಏನಾಗಿದೆ ಅಂದರೆ, ಚಿಕೋರಿ ಇಲ್ಲ ಅಂತ ಹೇಳಿದ್ರೆ ಕಾಫಿ ಇಲ್ಲ, ಆ ಥರ ಇದೆ ಟೇಸ್ಟಿಗೋಸ್ಕರ. ಓಕೆ, ಬಟ್ ಚಿಕೋರಿ ಕಾಫಿ ಜಾಸ್ತಿ ನಾವು ಕುಡಿದಾಗ ಏನಾಗುತ್ತೆ ಅಂದರೆ ಬಾಡಿ ಹೀಟ್ ಆಗುತ್ತೆ ಬೇಗ. ಬಾಡಿ ಹೀಟ್ ಆಗೋದು, ಆ್ಯಸಿಡಿಟಿ ಗ್ಯಾಸ್ಟ್ರಿಕ್ ಆಗೋದು. ಆ್ಯಸಿಡಿಟಿ ಗ್ಯಾಸ್ಟ್ರಿಕ್ ಆದಾಗ ತಲೆನೋವು ಬರುತ್ತೆ, ನಿದ್ದೆ ಬರಲ್ಲ. ಅದೆಲ್ಲ ಚಿಕೋರಿದೆ ಎಫೆಕ್ಟ್ ಅಷ್ಟೇ. ಬಟ್ ಒರಿಜಿನಲ್ ಕಾಫಿ ಆ ಥರದ್ದೇನಿಲ್ಲ. ಒರಿಜಿನಲ್ ಕಾಫಿ ತುಂಬ ಹೆಲ್ದಿ, ಬಟ್ ಜಾಸ್ತಿ ಸ್ಟ್ರಾಂಗ್ ಇರಲ್ಲ. ಅಂದರೆ ಯಾವ ಥರ ಅಂತ ಹೇಳಿದ್ರೆ, ನಿಮಗೆ ಚಿಕೋರಿದ ಕಾಫಿ ಒಂದು ಕಪ್ಪಿಗೆ ಒಂದು ಸ್ಪೂನ್ ಕಾಫಿ ಪೌಡರ್ ಹಾಕಿದ್ರೆ ಸಾಕು, ಕಾಫಿ ಸ್ಟ್ರಾಂಗ್ ಆಗುತ್ತೆ. ಬಟ್ ಒರಿಜಿನಲ್ ಕಾಫಿ ಒಂದು ಸ್ಪೂನಲ್ಲಿ ಸ್ಟ್ರಾಂಗ್ ಆಗಲ್ಲ, 2 ಅಥವಾ 3 ಸ್ಪೂನ್ ಹಾಕಬೇಕಾಗುತ್ತೆ ಸ್ಟ್ರಾಂಗ್ ಈಕ್ವಲ್. ಅಷ್ಟು ಸ್ಟ್ರಾಂಗ್ ಕಮ್ಮಿ ಇರುತ್ತೆ ಒರಿಜಿನಲ್ ಕಾಫಿ. ಮತ್ತು ಒರಿಜಿನಲ್ ಕಾಫಿ ಪೌಡರ್ಗೆ ಎಕ್ಸ್ಪೈರಿ ಡೇಟ್ ಅನ್ನೋದು ಇರೋದಿಲ್ಲ. ಎಷ್ಟು ವರ್ಷ ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ಬಟ್ ಆ ಚಿಕೋರಿ ಆ್ಯಡ್ ಮಾಡಿದಾಗ ಮಾತ್ರ ಅದಕ್ಕೆ ಎಕ್ಸ್ಪೈರಿ ಡೇಟ್ ಅನ್ನೋದು ಬರುತ್ತೆ. ಓಕೆ, ಅಲ್ಲಿ ಉದ್ದ ಉದ್ದ ಮರಗಳು ಕಾಣ್ತಿದೆಯಲ್ಲ, ಇದಕ್ಕೆ ಬಂದು ಸಿಲ್ವರ್ ಓಕ್ ಅಂತ ಹೇಳ್ತಾರೆ. ನಿಮಗೆ ಕಾಫಿ ಪ್ಲಾಂಟೇಷನಲ್ಲಿ ಜಾಸ್ತಿ ಇರೋದು ಸಿಲ್ವರ್ ಓಕ್. ಯಾಕೆ ಜಾಸ್ತಿ ಆಗ್ತಾರೆ ಅಂದರೆ, ಕಾಫಿಗೆ ತುಂಬ ನೆರಳಿನ ಬೇಕು ಮತ್ತು ನೀರಿನ ಅಂಶ ಜಾಸ್ತಿ ಬೇಕು. ಇದು ನೆರಳಿಗೋಸ್ಕರ ಒಂದೊಂದು ಮರ ಒಂದು 5-10 ಅಡಿ ಡಿಸ್ಟೆನ್ಸಲ್ಲಿ ಒಂದೊಂದು ಮರ ನೆಡ್ತೀವಿ. ಮತ್ತು ಇದರ ಬೇರಲ್ಲಿ ಇದೆಲ್ಲ ನೀರನ್ನು ಸ್ಟೋರೇಜ್ ಮಾಡುತ್ತೆ. ನೀರನ್ನು ಸ್ಟೋರೇಜ್ ಮಾಡಿ ಕಾಫಿಗೆ ಸಪ್ಲೈ ಮಾಡ್ತಾ ಇರುತ್ತೆ, ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಆಗ್ತಾರೆ ಸಿಲ್ವರ್ ಓಕ್ ಕಾಫಿ ಪ್ಲಾಂಟೇಷನಲ್ಲಿ. ಮತ್ತು ಸಿಲ್ವರ್ ಓಕು ಪ್ಲೈವುಡ್ಗೆ ಯೂಸ್ ಮಾಡುವಂಥದ್ದು. Plywood, cricket bat, pencil, toys ಎಲ್ಲ ಈ ಸಿಲ್ವರ್ ಓಕಲ್ಲಿ ಮಾಡ್ತಾರೆ. ಓಕೆ, ಬನ್ನಿ.